10 rupees ನಿಮ್ಮ ಅಪ್ಪ ಅಲ್ಲಿ 10 ರುಪೀಸ್ ಕೂಡ.
ಎಲ್ಲ ತಗೊಂಡ್ಬಿಡ್ತೀನಿ, ಅಲ್ಲಿ ಹೋದ್ರು ಅಷ್ಟೇ.
ತರಕಾರಿ ತರಕಾರಿ ತೊಳೆ 100 ರೂಪಾಯಿ, 3 ತೊಳೆ 100 ರೂಪಾಯಿ, 3 ತೊಳೆ ತೊಳೆ ತರಕಾರಿ
ఒక కప్పు 100 రూపాయలంట, రెండు కప్పులు 100 రూపాయలంట. 50 రూపాయలు తీసుకొస్తాను.
ನಡಿ.
ಮೈಸೂರು ಸಿಲ್ಕ್ ಸೆಂಟರ್.
ಇಲ್ಲಿವೆ ನೋಡಿ ಅಕ್ಕ, ಈ ಸೈಡ್ ಇದೆ.
அப்போ நம்மள எல்லாம் யாரோ ஒருத்தர் சண்டை போடுவாங்க.
ಇಲ್ಲೇ ಇದ್ದೀನಿ.
ನಾವು ಹೋಟೆಲಿಂದ ಬಂದು Shopping ಅಂತ ಹೊರಟ್ವಿ. ಒಬ್ಬರು ಅಕ್ಕ, ರಜಿತಾ ಅಕ್ಕ ಬಂದು ಬ್ಯಾಗ್ ತೊಗೋಬೇಕು ಅಂತ ಅಂದರು. ಹಾಗಾಗಿ ಬ್ಯಾಗು ಮತ್ತು ನಾನು Saree ತೊಗೋಬೇಕಿತ್ತು. Saree ತೊಗೊಳಕ್ಕೋಸ್ಕರ ಅಲ್ಲಿಂದ ಹೊರಟು ಬಂದ್ವಿ. ಆದರೆ ಏನಾಯಿತು ಅಂದರೆ, ಅದೆಲ್ಲ ನೋಡ್ತಿದ್ರೆ ತಲೆ ಕೆಟ್ಟೋಯ್ತು ನಮಗಂತೂ. ಏನು ತೊಗೋಬೇಕು ಏನು ತೊಗೋಬಾರ್ದು ಅನ್ನೋದು ಆಗ್ದೇ ಕಾಫಿ ಕುಡಿಯೋಣ ಅಂತೇಳಿ ಹೋಗಿ ಕಾಫಿ ಕುಡ್ಕೊಂಡು ಬಂದ್ವಿ. ಕಾಫಿ ಕುಡ್ಕೊಂಡು ಬಂದು ಮತ್ತೆ Shopping ಮಾಡಿಕೊಂಡು ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲರಿ ಬೇಕಿತ್ತು ನನಗೆ, ಅದನ್ನು Shopping ಮಾಡಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅಲ್ಲಿಂದ Shopping ಮಾಡಿಕೊಂಡು ಈಗ ನಾವು ಆಟೋದಲ್ಲಿ ಹೊರಟಿದ್ದೀವಿ. Bangalore ನಲ್ಲಿರೋರು ಹೇಗಪ್ಪ ಜೀವನ ಮಾಡ್ತಾರೆ ಅನ್ಸ್ಬಿಡುತ್ತೆ. ಎಲ್ಲಿ ನೋಡಿದ್ರು ಟ್ರಾಫಿಕ್ಕು, ಓಡಾಡೋಕ್ಕಾಗಲ್ಲ, ಫುಲ್ಲು ರಶ್ಶೋ ರಶ್ಶು, ಗುದ್ಕೊಂಡು ಗುದ್ಕೊಂಡು ಹೋಗ್ತಾ ಇರ್ತಾರೆ. ನೋಡ್ತಿದ್ರೇ ಭಯಂಕರ ಅನ್ನಿಸ್ತಾ ಇರುತ್ತೆ. ಮತ್ತು ಇಲ್ಲಿ ತುಂಬ ಜನ ಕ್ಯೂ ನಿಂತಿದ್ರು. ಏನಕ್ಕೆ ಇಷ್ಟೊಂದು ಜನ ಕ್ಯೂ ನಿಂತಿದ್ದಾರೆ ಅಂತ ಕೇಳಿದೆ. ಇಲ್ಲಿ ಮಸಾಲೆ ದೋಸೆ ತುಂಬ ಚೆನ್ನಾಗಿರುತ್ತಂತೆ. ಒಂದು ಮಸಾಲೆ ದೋಸೆಗೋಸ್ಕರ ಎಷ್ಟು ಜನ ಕ್ಯೂ ನಿಂತಿದ್ದಾರೆ ನೋಡಿ. ನನ್ಗನ್ನಿಸ್ತು ಹೀಗೂ ಉಂಟೆ ಅಂತೇಳಿ. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Morning Sunday vlog ಇದು. ಸಂಡೇ ಮನೆಯಲ್ಲಿ ಕೈಮಾ ಹಾಗೇನೆ ಚಿಕನ್ ಫ್ರೈ ಮಾಡ್ತಾಯಿದ್ರು, ಡ್ರೈ ಚಿಕನ್ ಫ್ರೈ ಮಾಡ್ತಾಯಿದ್ರು. ಹಾಗಾಗಿ ಅದ್ರದ್ದು ವಿಡಿಯೋನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಇದುವರೆಗೂ ಒಂದು ಸಲನೂ ಚಿಕ್ಕಿದ ಅವರೆಕಾಳನ್ನು ಹಾಕಿ ನಾನು ಕೈಮಾ ಮಾಡಿರಲಿಲ್ಲ. ಆದರೆ ನಮ್ಮ ಅಕ್ಕ ಇದ್ದವರು ತುಂಬಾ ಚೆನ್ನಾಗಿರುತ್ತೆ, ಚಿಕ್ಕಿದ ಅವರೆಕಾಳನ್ನ ಹಾಕಿ ಕೈಮಾ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಅಂತೇಳಿ ಮಾಡ್ತಾಯಿದ್ರು. ಮತ್ತು ಇದು ಮಟನಲ್ಲಿ ಕೈಮಾ ಮಾಡ್ತಾ ಇದ್ದಿದ್ದು. ಸ್ವಲ್ಪ ಅದು ಅವರು ಕಟ್ ಮಾಡಿಕೊಡೋರೇನೆ ಸ್ವಲ್ಪ ಏನಂದರೆ ತುಂಬ ನೀರು ಥರನೇ ಹೊಡೆದ್ಬಿಟ್ಟಿದ್ರು. ಅದು ವಾಶ್ ಮಾಡಿದಾಗ ಇನ್ನೂ ನೀರು ನೀರು ಅನ್ನಿಸ್ತಾ ಇತ್ತು. ಮತ್ತು ಇಲ್ಲಿ ಚಿಕನ್ದು ಡ್ರೈ ಚಿಕನ್ ಮಾಡೋದಕ್ಕೆ ಅಂತೇಳಿ ನನ್ನ ಸಿಸ್ಟರ್ ಕೂಡ ಅವರು ರೆಡಿ ಮಾಡ್ತಾಯಿದ್ರು. ಆಗ ಅಲ್ಲಿ ಕೈಮಾ ಒಬ್ಬರು ರೆಡಿ ಮಾಡ್ತಾಯಿದ್ರೆ, ಡ್ರೈ ಚಿಕನ್ ಒಬ್ಬರು ರೆಡಿ ಮಾಡ್ತಾಯಿದ್ರು. ಅಂದರೆ ಇವರು ನಮ್ಮ ಅಕ್ಕನ ಮಗಳು, ನನಗೆ ತಂಗಿ ಆಗಬೇಕು. ಮತ್ತು ಈಗ ನೋಡಿ ಕೈಮಾ ಅಂದರೆ ಇಲ್ಲಿ ಯಾವುದೇ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ. ಹಾಗೆಯೇ ನಾನು ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ರೆಸಿಪಿ ಶೇರ್ ಮಾಡೋಕ್ಕೋಗಿಲ್ಲ. ನಾನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಯಾವಾಗಲಾದ್ರೂ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಮತ್ತು ಇಲ್ಲಿ ಕೈಮಾನ ಉಂಡೆ ಮಾಡಿ ಮಾಡಿ ಹಾಕ್ತಾ ಇದ್ವಿ.
ಇವ್ರು ಮಾಡ್ತಾರೆ.
ಇಲ್ಲ, Cooking ಮಾಡ್ತಿದ್ದಾರೆ ಅಂತೇಳಿ ಮಾಡ್ತಿದ್ದೀನಿ.
ನಾನು ಮಾಡಲ್ಲ, ಇವರೇ ಮಾಡೋದು.
ಆಹಾ,
ಕಾಳು ಮೆಣಸು ಅದು ಪೌಡ್ರ್ ಇತ್ತು ಮನೇಲಿ, ತಗೊಂಡಿಲ್ಲ.
ಹಾಂ,
ಶುಂಠಿ ಏನು ಜಾಸ್ತಿ ಬೇಡಮ್ಮ.
ಯಾವುದು ಹತ್ರ ಇಲ್ಲ ಈಗ, ಎಲ್ಲ ಫ್ಯಾಮಿಲಿ ದೂರ ದೂರ.
ಲೈಟ್ ಆನ್ ಮಾಡ್ಕೊಳ್ಳಿ.
ಬೇಡ ಬೇಡ, ಕಾಣುತ್ತೆ ಸಾಕು.
ಇಲ್ಲ, ಇಲ್ಲಿ ಇಲ್ಲೊಂದು ಲೈಟ್ ಇದೆ. ಇದು ಒಂದು ಬೋನ್ ಹೊಡೆಸ್ಬೇಕಾಯ್ತಮ್ಮ.
ಅವರು ಏನು ಹೇಳ್ತಾರೆ, ತಂಗಿ ಯಜಮಾನ್ರು.
ಅಲ್ಲ ಅಣ್ಣ, ಅಕ್ಕ ಯಜಮಾನ್ರು.
ತಂಗಿ.
ನನಗೆ ತಂಗಿ,
ಸಾರಿ, my bad.
ನನಗೆ ತಂಗಿ ಯಜಮಾನ್ರು. ನೋಡಿ ಸೂಪ್ ಮಾಡ್ತಾ ಇದ್ದಾರೆ ಇವರು. ಚಿಕನ್ ಏನಪ್ಪ ಅದು,
Red chicken, red chicken.
Red chicken ಮಾಡ್ತಾ ಇದ್ದಾರೆ. ಇನ್ಸ್ಟೆಂಟ್ ರೆಸಿಪಿ, ಬೇಗ ಆಗತ್ತೆ. ರೆಡ್ ಚಿಕನ್ ಮಾಡ್ತಾ ಇದ್ದಾರೆ.
ಓಕೆನಾ?
ಸಿಂಪಲ್ಲಾಗಿ ಮನೆಯಲ್ಲಿ ಏನೇನೋ ಮಾತಾಡಿದ್ದೀವಿ, ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅಷ್ಟೇನೆ. ನಮ್ಮ ಫ್ಯಾಮಿಲಿನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಿ, ಕಮೆಂಟ್ ಮಾಡಬೇಕು, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care.